ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ಇಲ್ಲಿ ತಗೊಳ್ಬೋದು. ಯೂನಿವರ್ಸ್ ನಿಮ್ಮ ಪ್ರೀತಿಯ ಬಗ್ಗೆ ಯಾವ ಸಂದೇಶನ ಕೊಡ್ತಾ ಇದ್ದಾರೆ, ನಿಮ್ಮ ಪ್ರೀತಿಗೆ ಸಂಬಂಧಿ ಸಂಬಂಧಿಸಿದಂತೆ ಯೂನಿವರ್ಸ್ ನಿಮಗೆ ಯಾವ ನಿಮ್ಮ ಪ್ರೀತಿಯ ಬಗ್ಗೆ ಯಾವ ಸಂದೇಶನ ಕೊಡ್ತಿದ್ದಾರೆ ಅಂತ ನೋಡೋಣ. ಯೂನಿವರ್ಸ್ ಯೂನಿವರ್ಸ್ ಕಡೆಯಿಂದ ನಿಮ್ಮ ಪ್ರೀತಿಗೆ ಯಾವ ರೀತಿಯ ಸಂದೇಶನ ಕೊಡ್ತಾ ಇರುವಂಥದ್ದು? ನಿಮ್ಮ ಮನಸ್ಸಿನಲ್ಲಿರುವಂಥ ಪ್ರೀತಿ ಏನಿದೆ ಅದು ತುಂಬ ಆಳವಾಗಿರುವಂಥ ಪ್ರೀತಿ ಆಗಿರುತ್ತೆ. ಕೆಲವರು ಇಲ್ಲಿ ನಿಮ್ಮ ಪ್ರೀತಿಯ ಬಗ್ಗೆ ತುಂಬ ಒಂದು ಪಾಸಿಟಿವ್ ಎನರ್ಜಿಯಲ್ಲಿ ಇರುವಂಥದ್ದು, ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಇಲ್ಲಿ ಯೂನಿವರ್ಸ್ ಕಡೆಯಿಂದ ನಿಮ್ಮ ಪ್ರೀತಿಗೆ ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದು ನಿಮ್ಮ ಸಂಬಂಧ ಗಟ್ಟಿ ಆಗಿರುವಂಥ ರೀತಿಯಲ್ಲಿ ಯೂನಿವರ್ಸ್ ನಿಮಗೆ ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ನಿಮ್ಮ ಪ್ರೀತಿ ನೀವು ತುಂಬ ಸ್ಟ್ರಾಂಗಾಗಿ ಇದ್ದೀರಾ, ಬಟ್ ನಿಮ್ಮ ಪ್ರೀತಿ ಏನಿದೆ ಅದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೊಳ್ತಾ ಇರುವಂಥದ್ದು ಇದೆ. ದಯವಿಟ್ಟು ಎಚ್ಚರಿಕೆಯಿಂದ ನೀವು ಇರಬೇಕಾಗಿರುವಂಥದ್ದು ಯೂನಿವರ್ಸ್ ನಿಮಗೆ ಕೊಡ್ತಾ ಇರುವಂಥ ಸೂಚನೆ ಇದು. ನೀವು ತುಂಬ ಸ್ಟ್ರಾಂಗಾಗಿ ನಿಂತಿದ್ದೀರಾ, ಬಟ್ ನಿಮ್ಮ ಒಂದು ವಿಚಾರನ ಅರ್ಥನ ಮಾಡಿಕೊಂಡು ನಿಮಗೆ ಇಲ್ಲಿ ಕೆಲವರಿಗೆ ಇಲ್ಲಿ ಆಟಗಳನ್ನ ಆಡಿಸ್ತಾರೆ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಪ್ರೀತಿಗೆ ಸಂಬಂಧಪಟ್ಟಿರುವಂಥದ್ದು ಯಾರಿದ್ದಾರೆ ಅವರ ಬಗ್ಗೆ ಒಂದಿಷ್ಟು ಗಮನನ ಕೊಡಿ ಅಂತ ಕೂಡ ಯೂನಿವರ್ಸ್ ನಿಮಗೆ ಸಂದೇಶನ ಕೊಡ್ತಾ ಇರುವಂಥದ್ದು. ನಿಮ್ಮ ಪ್ರೀತಿಯಲ್ಲಿ ನೀವು ಎಷ್ಟು ಪ್ರಾಮಾಣಿಕತೆಯಿಂದ ಇದ್ದೀರಾ ಅಷ್ಟೇ ಪ್ರಾಮಾಣಿಕತೆಯಿಂದ ನಿಮಗೆ ದೇವರು ನಿಮ್ಮ ಜೊತೆ ಸಪೋರ್ಟಲ್ಲಿ ನಿಲ್ತಾರೆ. ಬಟ್ ನಿಮ್ಮ ಪ್ರೀತಿಯ ಮೇಲೆ ಎಚ್ಚರಿಕೆನ ಇರಲಿ, ಎಚ್ಚರಿಕೆನ ಇಟ್ಟಿರಿ. ನಿಮಗೆ ಮುನ್ಸೂಚನೆಗಳು ಸಿಗುತ್ತೆ, ಇವರು ಸಿಗ್ತಾರಾ ಇಲ್ವಾ ಅನ್ನೋ ಒಂದು ಮುನ್ಸೂಚನೆಗಳು ಸಿಕ್ಕಿದ್ರೂ ಕೂಡ ಕೆಲವರು ಇಲ್ಲಿ ಎಚ್ಚೆತ್ತುಕೊಳ್ತಾ ಇಲ್ಲ ಅನ್ನೋ ಕೂಡ ಸೂಚನೆಯೂ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು.
ನಿಮಗೆ ಇಲ್ಲಿ ಆಲ್ರೆಡಿ ಗೊತ್ತಾಗಿರುವಂಥದ್ದು ಇದೆ. ನಿಮ್ಮ ಕೋಪ ಆಗಿರ್ಬೋದು, ಅವರ ಕೋಪ ಆಗಿರ್ಬೋದು, ತುಂಬ ಜಗಳ ಆಡೋ ಟೈಮಲ್ಲಿ ನಿಮಗೆ ಐ ಎನರ್ಜಿಲಿ ಪಿಕ್ ಆಗ್ತಾ ಇರುವಂಥದ್ದು, ಐ ಎನರ್ಜಿಲಿ ಗೊತ್ತಾಗ್ತಾ ಇರುವಂಥದ್ದು ನಿಮಗೆ ಅನ್ನಿಸ್ತಾ ಇರು ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವರು ಪ್ರೀತಿಯಲ್ಲಿ ಇಲ್ಲಿ ತುಂಬ ತುಂಬ ಹೆಚ್ಚಿನ ಮಟ್ಟಿಗೆ ಒಂದು ಪ್ರಾಮಾಣಿಕತೆ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಈ ವಿಚಾರದ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ತುಂಬ ಜಾಸ್ತಿ ಆಗಿರುವಂಥದ್ದು ಇದೆ. ಬಟ್ ಎಷ್ಟೇ ತಿಳ್ಕೊಂಡ್ರೂ ಕೂಡ ನೀವು ಎಡುವ ಎಡುವಂಥ ಚಾನ್ಸಸ್ ಇದೆ. ಅಂದರೆ ಎಲ್ಲೋ ಏನೋ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿ ಇಲ್ಲಿ ಪ್ರಾಮಾಣಿಕವಾಗಿರುವಂಥ ಪ್ರೀತಿಗಳು ಯಾರಿದ್ದಾರೆ, ಕೆಲವರು ಇಲ್ಲಿ ಎಂಟು ವರ್ಷಗಳಿಂದ ಆಗಿರ್ಬೋದು, ಐದು ವರ್ಷಗಳಿಂದ ಆಗಿರ್ಬೋದು, ಅಶ್ ಒಂದು ಪ್ರೀತಿಯ ವಿಚಾರವಾಗಿ ಇಲ್ಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಕೆಲವರಿಗೆ ಕೆಲವರ ಒಂದಿಷ್ಟು ಪ್ರೀತಿ ನಿಜ ಅಂತ ಅಂದ್ಕೊಂಡು ಕೆಲವರು ಇಲ್ಲಿ ಮೋಸ ಹೋಗ್ತಾ ಇದ್ದೀರಾ, ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿ ನಿಜ ಅಂತ ತಿಳ್ಕೊಂಡು ಕೆಲವರು ನಿಮಗೆ ನೀವು ಮೋಸ ಮಾಡಿಕೊಂಡು ಅವರು ಕೂಡ ಮೋಸ ಹೋಗೋ ರೀತಿಯಲ್ಲಿ ಅವರು ಕೂಡ ಮೋಸ ಮಾಡ್ಕೊಳ್ತಾರೆ, ನಿಮಗೂ ಕೂಡ ಮೋಸ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿಗೆ ಇಲ್ಲಿ ಎಚ್ಚರಿಕೆಯೂ ಕೂಡ ಇದೆ. ಈ ಎಚ್ಚರಿಕೆ ವಹಿಸಿದರೆ ಕೆಲವ್ರಿಗೆ ಇಲ್ಲಿ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಯೂನಿವರ್ಸ್ ಕಡೆಯಿಂದ ಸಿಕ್ಕಿರುವಂಥ ಪ್ರೀತಿಗಳು ನಿಮಗೆ ಕೆಲವರಿಗೆ ಮಾತ್ರ ಗೊತ್ತಾಗಿರುವಂಥದ್ದು. ಆ ಯೂನಿವರ್ಸ್ ಕಡೆಯಿಂದ ಸಿಕ್ಕಿರುವಂಥ ಪ್ರೀತಿಗೆ ಒಂದು ರೀತಿಯಲ್ಲಿ ಕೊನೆಯವರೆಗೂ ನಿಮ್ಮ ಜೊತೆ ಅವರು ಜೀವನನ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ಇಲ್ಲಿ ನೀವು ಇಟ್ಟಿರುವಂಥ ಪ್ರೀತಿ ಏನಿದೆ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಿಮ್ಮನ್ನು ಇಷ್ಟಪಡ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ಕೆಲವರಿಗೆ ಇಲ್ಲಿ ನಿಮ್ಮ ಪ್ರೀತಿಗೆ ಇಲ್ಲಿ ಆಲ್ಮೋಸ್ಟ್ ಹತ್ರದಲ್ಲಿ ಇದ್ದೀರಾ ನೀವು. ಕೆಲವರ ಪ್ರೀತಿಯಲ್ಲಿ ತುಂಬ ನಿಮ್ಮ ಫ್ಯಾಮಿಲಿ ಕೂಡ ಒಪ್ಕೊಂಡಿರ್ಬೋದು, ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ತುಂಬ ಕ್ಲೋಸ್ ಆಗಿ ಇರ್ಬೋದು, ನಿಮಗೆ ತುಂಬ ಸಹಾಯ ಆಗಿರುವಂಥದ್ದು ಇದೆ. ಎಲ್ಲೋ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಕೆಲವರು ಕೆಡುಕನ್ನು ಮಾಡ್ಬೋದು, ಕೆಲವರು ಇಲ್ಲಿ ಸಮಸ್ಯೆಗಳನ್ನು ಮಾಡ್ತಾರೆ, ಬಟ್ ಅದನ್ನು ಯೂನಿವರ್ಸ್ ನೋಡ್ಕೊಳ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರೀತಿಯ ಮೇಲೆ ಕೆಲವ್ರಿಗೆ ಇಲ್ಲಿ ಯಾರಿಗೆ ಅಸಮಾಧಾನ ಇದೆ ಅವರಿಗೆ ಇಲ್ಲಿ ಏನೋ ಒಂದು ರೀತಿಯಲ್ಲಿ ಮುನ್ಸೂಚನೆ ಸಿಗುತ್ತೆ. ಅಂದರೆ ಯಾರೋ ಮುಖಾಂತರ ಆಗಿರ್ಬೋದು ನಿಮಗೆ, ಇಲ್ಲ ಕನಸಿನ ಮುಖಾಂತರ ಆಗಿರ್ಬೋದು, ನಿಮಗೆ ಯೂನಿವರ್ಸ್ ಕಡೆಯಿಂದ ಏನೋ ಒಂದು ಗೈಡೆನ್ಸ್ ಸಿಗುತ್ತೆ ನಿಮಗೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ಇಲ್ಲ ತುಂಬ ಸ್ಟಕ್ಕಲ್ಲಿ ಇದ್ದೀರಾ, ಅದರಿಂದ ಯೋಚನೆ ಮಾಡುವಂಥ ಅಗತ್ಯಗಳಿಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ನಿಮ್ಮ ಯೋಗ್ಯತೆಗೆ ಮೀರಿ, ಸಾರಿ ಈ ವರ್ಡನ್ನು ಯೂಸ್ ಮಾಡ್ತಾ ಇರೋದಕ್ಕೆ, ನಿಮ್ಮನ್ನು ಯೂಸ್ ಮಾಡಿಕೊಂಡು ಬಿಟ್ಟೋಗಿರುವಂಥ ವ್ಯಕ್ತಿಗಳಿಗೆ ಪಾಠನ ಅವ್ರು ಕಲಿಸ್ತಾರೆ. ಬಟ್ ಕೆಲವರಿಗೆ ಇಲ್ಲಿ ವಾಪಸ್ ರಿಟರ್ನ್ ಆಗ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಿಜವಾದ ಪ್ರೀತಿ ಏನಿದೆ ಅದು ರಿಟರ್ನ್ ಆಗುತ್ತೆ, ಯೋಚನೆ ಮಾಡುವಂತಹ ಅವಶ್ಯಕತೆಗಳು ಇಲ್ಲ. ಕೆಲವರು ಕಾಯ್ತಾ ಇದ್ದೀರಾ, ಬಟ್ ಅವ್ರಿಗದು ಅರ್ಥ ಆಗ್ತಾ ಇದೆ, ಆದರೆ ಅವರ ಜವಾಬ್ದಾರಿಗಳೇನಿದೆ, ಅವರ ಪರಿಸ್ಥಿತಿ ಏನಿದೆ ಅದಕ್ಕೆ ಕಟ್ಟು ಬಿದ್ದಿದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.